ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. nenadena ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವಿಶ್ವ ವೇದನ್ ಮನೆಯಿಂದ ಹೋದ ನಂತರ ವೇದ ಮನೆ ಹೊರಗಡೆನೆ ಕೂತ್ಕೊಂಡು ವಿಕ್ರಮ್ ನೆನೆಸ್ಕೊಂಡು ಖುಷಿ ಪಡ್ತಾ ಇರ್ತಾಳೆ. ವಿಕ್ರಮ್ ವೇದನ ಕಾಪಾಡಿದ್ದು, ವೇದನ್ ಜೊತೆ ಮಾತಾಡಿದ್ದು, ಅವರಿಬ್ಬರು ಜಗಳ ಮಾಡಿದ್ದು, ಹಾಗೆ ಸ್ಟೇಷನ್ಗೆ ಹೋದಾಗ ಅವರಿಬ್ಬರ ಮಧ್ಯೆ ನಡೆದ ಮಾತುಕತೆ ಪ್ರತಿಯೊಂದನ್ನು ನೆನೆಸ್ಕೊಂಡು ಒಂದು ರೀತಿ ಸಮಾಧಾನದಿಂದ ಮುಗುಳ್ನಗ್ತಾ ಇರ್ತಾಳೆ. ನಂತರ ಫೋನ್ ತೆಗೆದು ವಿಕ್ರಮ್ ನಂಬರನ್ನು ನೋಡ್ತಾಳೆ. ಆವಾಗ ಅದರಲ್ಲಿ ಗೂಂಡ ಅಂತ ಅವಳು ಸೇವ್ ಮಾಡ್ಕೊಂಡಿರ್ತಾಳೆ. ನೆಕ್ಸ್ಟ್ ಅದನ್ನು ತೆಗೆದು ವಿಕ್ರಮ್ ಅಂತ ಹೇಳಿ ಮತ್ತೆ ಪುನಃ ಸೇವ್ ಮಾಡ್ಕೊಂಡು ಮತ್ತೆ ಮುಗುಳು ನಗ್ತಾಳೆ. ಹಾಗೆ ವಿಕ್ರಮ್ ಮತ್ತೆ ನೆನಪಾಗ್ತಾ ಇರುವಾಗ ಗೂಂಡಂಗೆ ವಿಕ್ರಮ್ಗೆ ಒಂದು ಕಾಲ್ ಮಾಡುವ, ಏನು ಮಾಡ್ತಾನೆ ಅಂತ ನೋಡೋಣ. ಹಾಗೆ ಪೊಲೀಸರು ಕೂಡ ಅವನಿಗೆ ಸ್ವಲ್ಪ ತೊಂದರೆ ಮಾಡಿದ್ದಾನೆ, ಇವಾಗ ಹೇಗಿದ್ದಾನೆ ನೋಡುವ ಅಂತ ಹೇಳಿ ಕಾಲನ್ನು ಮಾಡ್ತಾನೆ. ಈ ಕಡೆ ವಿಕ್ರಮ್ ಕೂಡ ವೇದನ್ ನೆನೆಸ್ಕೊಂಡು ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾನೆ. ವಿಶ್ವ ವೇದನ್ ಜೊತೆ ಒಂದು ರೀತಿ ಸಲುಗೆಯಲ್ಲಿ ಇದ್ದಿದ್ದು ಅದು ವಿಕ್ರಮ್ಗೆ ಇಷ್ಟ ಆಗ್ತಾ ಇರಲಿಲ್ಲ. ಹಾಗಾಗಿ ಅದನ್ನು ಕೂಡ ನೆನೆಸ್ಕೊಳ್ತಾನೆ. ನನ್ನ ಮಗ ವೇದನ್ ಮೇಲೆ ಕಣ್ಣಾಕುವಾಗಿದೆ, ಅವ್ನ ಕಣ್ಣು ಕಿತ್ಕೊಡ್ತೀನಿ ಅಂತ ಹೇಳಿ ಹಾಗೆ ಹೀಗೆ ಅಂತ ಇರ್ತಾನೆ. ಈ ಬೇತಾಳನು ಹಾಗೆ ಅವನು ಇವಳ ಕೈ ಮುಟ್ಟಿದ್ರು ಸಹಿತ ಇವಳು ಸುಮ್ಮನೆ ಇದ್ದಾಳಲ್ಲ ಅಂತ ಹೇಳಿ ನೆನೆಸ್ಕೊಳ್ತಿರ್ಬೇಕಾದ್ರೆ ವೇದನ ಕಾಲ್ ಬರುವಾಗ ವಿಕ್ರಮ್ ಹೇಳ್ತಾನೆ, ನೆನೆದವರ ಮನದಲ್ಲಿ ಈ ಬೇತಾಳನ್ನೇ ನೆನೆಸ್ಕೊಳ್ತಾ ಇದ್ದೆ, ಅಷ್ಟರಲ್ಲಿ ಅವಳದೇ ಕಾಲ್ ಬಂತು ಅಂತ ಹೇಳಿ ಕಾಲ್ ಪಿಕ್ ಮಾಡಿದಾಗ ವೇದ ಮಾತನಾಡದೇ ಇರುವುದನ್ನು ನೋಡಿ ಬೇತಾಳ ಒಂದು ನಿಮಿಷ ನೆಟ್ವರ್ಕ್ ಇಲ್ಲ ಅನ್ಸುತ್ತೆ ಅಂತ ಹೇಳಿ ಫೋನನ್ನು ಮೇಲೆ ಹಿಡಿತಾನೆ. ಆವಾಗ ವೇದ ಹೇಳ್ತಾಳೆ, ಅಯ್ಯೋ ನೆಟ್ವರ್ಕ್ ಇದೆ ಮರಯ್ಯ, ನೀನು ನೆಟ್ಗಿದ್ಯಾ ನೋಡುವ ಅಂತ ಹೇಳಿ ನಾನು ಚೆಕ್ ಮಾಡ್ತಿದ್ದೀನಿ ಅಷ್ಟೇ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಈ ಗಂಡು ಎಷ್ಟೇ ಗುಂಡು ಇದ್ರು ಸಹಿತ ನೆಟ್ಗೆ ಇರ್ತಾನೆ, ಇವನಿಗೆ ಏನು ಪ್ರಾಬ್ಲಮ್ ಆಗೋದಿಲ್ಲ, ಇವನು ಕರೆಕ್ಟಾಗಿ ಇರ್ತಾನೆ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಅದಕ್ಕೆ ನಾನು ಲೋಕಲ್ ದ್ವೀಪಕ್ಕೆ ಕರ್ಕೊಂಡು ಹೋಗಿ ದುಬಾರ್ ಅಂತ ಕರೆದಿದ್ದು ಅಂತ ವೇದ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಏಯ್ ಫೋನ್ ಮಾಡಿದ ವಿಷಯ ಏನಂತ ಹೇಳು, ಸುಮ್ಮನೆ ಮತ್ತು ಬೇಕಂತಾನೆ ಹೇಳ್ಸಿದ್ರೆ ಈ ಗುಂಡ ಮತ್ತೆ ಇನ್ನೂ ಎರಡು ಬಾಟ್ಲಿ ಜಾಸ್ತಿ ಹೊಡಿತಾನೆ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಅಯ್ಯೋ ಮರಯ್ಯ ಅದೆಲ್ಲ ಆರೋಗ್ಯಕ್ಕೆ ಒಳ್ಳೇದಲ್ಲ ಆಯ್ತಾ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಪಾಪಿ ಚಿರಾಯು ಆಯ್ತಾ, ಈ ವಿಕ್ರಮ್ಗೆ ಆಯುಷ್ಯ ಗಟ್ಟಿಯಾಗಿದೆ, ನೀನು ಬದುಕಿದ್ರೆ ನಾವಿಬ್ರು ಹೀಗೆ ಪುನಃ ಮಾತಾಡ್ಕೊಂಡು ಆರಾಮಾಗಿರೋಣ ಆಯ್ತಾ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ನನ್ನ ಆಯುಸ್ಸು ಬೇಕಿದ್ರೆ ನಿನಗೆ ಕೊಡ್ತೀನಿ, ನೀನು 100 ವರ್ಷ ಚೆನ್ನಾಗಿ ಬಾಳು ಆಯ್ತಾ ಅಂತ ವೇದ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಅಯ್ಯೋ ನೀನು ಬದುಕಿಲ್ಲ ಅಂತ ಹೇಳಿದ್ರೆ, ನೀನಿಲ್ಲ ಅಂತ ಹೇಳಿದ್ರೆ ಈ ವಿಕ್ರಮ್ ಹೇಗೆ ಚೆನ್ನಾಗಿರ್ತಾನೆ, ನೀನಿಲ್ಲದೆ ನಾನು ಅಷ್ಟು ವರ್ಷ ಬದುಕಿ ಹೇಗಿರಲಿ, ನಾನು ಚೆನ್ನಾಗಿರ್ತೀನ ಅಂತ ವಿಕ್ರಮ್ ಹೇಳಿದಾಗ ವೇದನಿಗೆ ವಿಕ್ರಮ್ನಿಗೆ ಇಬ್ಬರಿಗೂ ಕೂಡ ಶಾಕ್ ಆಗುತ್ತೆ. ಒಂದು ರೀತಿ ಇಬ್ಬರು ಕೂಡ ಕೂಲಾಗಿ ಇರ್ತಾರೆ. ನಂತರ ನಿನ್ನ ಜೊತೆ ನನ್ನ ಕತೆ ಹಾಡು ಬರುತ್ತೆ.